ಹಾಕಿವಾ ಇಲ್ಲ?
ಟಿವಿ ಬೇಗ ಆಫ್ ಮಾಡ್ಬೇಕ್ರಿ. ಇರ್ಲಿಲ್ಲ.
ನಮಸ್ಕಾರ. ಇವತ್ತು ನಮ್ಮ ಜೂನಿಯರ್ ಕಾಲೇಜಿಗೆ ನಮ್ಮ ಸನ್ಮಾನ್ಯ ಆ, ಶಾಸಕರಾಗಿರ್ತಕ್ಕಂಥ, ಅರಣ್ಯ ಮತ್ತು ಕೈಗಾರಿಕಾ ಆ, ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು, ಈ ಕಾಲೇಜಿನ ಅಧ್ಯಕ್ಷರು ಕೂಡ ಹೌದು. ಇವತ್ತು ನಮ್ಮ ಕಮಿಟಿಯ ಸಿ ಸಿ ಬಿ ಕಮಿಟಿಯ ಇವತ್ತು ಮೀಟಿಂಗ್ ಕರೆದಿದ್ವಿ. ಆ ಮೀಟಿಂಗಿಗೆ ಬಂದು ಅವರು ಭಾಗವಹಿಸಿ ಕಾಲೇಜಿನ ಆ, ಎಲ್ಲ ಅಭಿವೃದ್ಧಿಯ ಬಗ್ಗೆ ಇವತ್ತು ಚರ್ಚೆ ನಡೆದಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಜೂನಿಯರ್ ಕಾಲೇಜು ಹುಟ್ಟಿ ಐವತ್ತು ವರ್ಷದ ಸುವರ್ಣ ಮಹೋತ್ಸವ ಆಚರಣೆಗಾಗಿ ಈಗ ಬಂದು ನಿಂತ್ಕೊಂಡಿದೆ ಈಗ. ಹಾಗಾಗಿ ಅದರ ಸಲುವಾಗಿ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನು ಇವತ್ತು ಆ, ನಾವೆಲ್ಲರೂ ಮಾಡಿದ್ವಿ. ಇವತ್ತು ನಮ್ಮ C B T C C ಕಮಿಟಿಯ ಎಲ್ಲ ನಿರ್ದೇಶಕರು ಮತ್ತು ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಸತ್ಯನಾರಾಯಣ ಅವರು, ಉಮೇಶ್ ಅವರು, ಆ, ಲೋಕೇಶ್ ಅವರು, ಭವ್ಯ ಕೃಷ್ಣಮೂರ್ತಿ ಅವರು, ಬಸವರಾಜ್ ಅವರು ಮತ್ತು ಎಲ್ಲ ನಮ್ಮ ಲೆಕ್ಚರ್ಸ್ ಎಲ್ಲ ಸೇರಿ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಮ್ಮದು ಈಗ ಈ ಕಾಲೇಜು ಅಂತ ಹೇಳಿದರೆ ಸುಮಾರು ಎರಡು ಸಾವಿರದ ಆರುನೂರ ಐವತ್ತು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ಎರಡು ಸಾವಿರದ
ಎರಡು ಸಾವಿರದ ಆರುನೂರ ಐವತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ತುಂಬ ಪರ್ಸೆಂಟೇಜ್ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆಮೇಲೆ ನಾವು ತಗೊಂಡಂಥ ಸ್ಟ್ರಿಕ್ಟ್ ಕಾರ್ಯಕ್ರಮಗಳು ಯಾವುದೇ ಇದ್ದರೂ ಕೂಡ ತುಂಬ ಚೆನ್ನಾಗಿ ಇವತ್ತು ಮಾಡ್ಕೊಂಡು ಬಂದಿದ್ದೀವಿ. ಆ ಆ ನಿಟ್ಟಿನಲ್ಲಿ ಇವತ್ತು ಐವತ್ತು ವರ್ಷದ ಒಂದು ಸುವರ್ಣ ಮಹೋತ್ಸವವನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಇವತ್ತಿನ ನಡೆದಂಥ ಚರ್ಚೆ ಒಳಗೆ ಇವತ್ತು ಸಮಾಲೋಚನೆ ಆಗಿದೆ. ಅದಕ್ಕೆ ಆ, ಕಮಿಟಿಗಳನ್ನು ರಚನೆ ಮಾಡ್ತಾ ಇದ್ದೀವಿ. ಆಮೇಲೆ ಈಗ ಇಲ್ಲಿ ಓದಿ ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ಅನೇಕ ಜನ ಇವತ್ತು ವಿದ್ಯಾರ್ಥಿಗಳು ಆ, ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಇವತ್ತು ವರ್ಕ್ ಮಾಡ್ತಾ ಇದ್ದಾರೆ. ಅಂಥವ್ರನ್ನೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರ ಜೊತೆಗೆ ವಿಶ್ವಾಸ ತಗೊಂಡು ಈ ಕಾರ್ಯಕ್ರಮಕ್ಕೆ ಬರಬೇಕು ಅವರು. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಒಂದು ಮೀಟಿಂಗ್ ಮುಖಾಂತರವಾಗಿ ಇವತ್ತು ತಮ್ಮ ಮುಖಾಂತರವಾಗಿ ಇವತ್ತು ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ಹಳೆ ವಿದ್ಯಾರ್ಥಿಗಳಿಗೆ ಈಗಲೇ ಮಾಧ್ಯಮದ ಮುಖಾಂತರ ಒಂದು ಕರೆ ಕೊಟ್ಬಿಡಿ.
ಹೌದು, ಆ, ಖಂಡಿತ ಸರ್. ಈಗಾಗಲೇ ಕೆಲವು ವಿದ್ಯಾರ್ಥಿಗಳನ್ನು ನಮ್ಮ ಲೆಕ್ಚರ್ಸ್ಗಳು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಈಗಲೂ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಇವತ್ತು ನಾನು ಹೇಳ್ತಾ ಇದ್ದೀನಿ, ಜೂನಿಯರ್ ಕಾಲೇಜಲ್ಲಿ ಓದಿದಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಅವರು ಈ ಒಂದು ಐವತ್ತು ವರ್ಷದ ಸುವರ್ಣ ಮಹೋತ್ಸವಕ್ಕೆ ಅವರು ಭಾಗವಹಿಸಬೇಕು. ಅವರ ಒಂದು ನಮ್ಮ ಕಾಲೇಜಿನ ಅಭಿವೃದ್ಧಿಗೂ ಕೂಡ ಅವರು ಸಹಕರಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವ್ರ ಕ- ಕಳಕಳಿಯ ಮನವಿ. ಅಂದರೆ ನಾವು ಸರ್ ಈಗ ಎಂ ಪಿ ಅವ್ರನ್ನೆಲ್ಲ ಮೀಟ್ ಮಾಡಬೇಕು. ಈಗ ಈ ಕಾರ್ಯಕ್ರಮವನ್ನು ನಾವು ಪಕ್ಷಾತೀತವಾಗಿ ಮಾಡಬೇಕು. ಪಕ್ಷಾತೀತವಾಗಿ ಮಾಡಿ ಈಗ ಇಲ್ಲಿ ಎಮ್ ಎಲ್ ಸಿಗಳಿದ್ದಾರೆ. ಈಗ ನಮಗೊಂದು ದೊಡ್ಡದು ಸುಮಾರು ಒಂದೂವರೆ ಕೋಟಿ ನಮ್ಮ ಸಭಾಂಗಣದ ಈ ಐವತ್ತು ವರ್ಷದ ಸುವರ್ಣ ಮಹೋತ್ಸವದ ಪ್ರಯುಕ್ತವಾಗಿ ಆ ಒಂದು ಸಭಾಂಗಣ ಬರಬೇಕು ಅನ್ನೋದು ನಮ್ಮ ಒಂದು ತೀರ್ಮಾನ ಇದೆ. ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳನ್ನು ಆಮೇಲೆ ಮತ್ತು ಡೊನೇಟರ್ಗಳನ್ನು ಹುಡುಕಿ ಮಾಡುವಂಥ ಕೆಲಸವನ್ನು ಕಮಿಟಿ ತೀರ್ಮಾನ ತಗೊಂಡಿದ್ವಿ. ಶಾಸಕರು ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಅವ್ರು ಕೊಟ್ಟಿದ್ದಾರೆ. ಅದು ನಡೀತಾ ಇರೋ ಕೆಲಸ.
ಅಲ್ಲಿ ಕೆಳಗೆ ಉತ್ತಿಷ್ಟ.
ನಮ್ಮ ಕಾಲೇಜು ಪ್ರಾರಂಭವಾಗಿ ಐವತ್ತು ವರ್ಷಗಳನ್ನು ಪೂರೈಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಾರಂಭವಾಗಿರೋ ಕಾಲೇಜು ಐವತ್ತು ವರ್ಷಗಳನ್ನು ಮುಗಿದಿದೆ. ಈ ವರ್ಷ ನಾವು ಸುವರ್ಣ ಸಂಭ್ರಮವನ್ನು ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿದ್ದ ನಮ್ಮ ಶಾಸಕರು ಈ ಬಗ್ಗೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಅದ್ರ ಬಗ್ಗೆನೇ ಮೀಟಿಂಗ್ ಮಾಡಿದ್ದೀವಿ. ನಾವು ಇವಾಗಲೇ ಗಣ್ಯರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಕಾಲೇಜಲ್ಲಿ
ಅದ್ಭುತವಾದ ಪ್ರೇಮಿಗಳ ಸಿನಿಮಾ ಯಾರೇ ನೀನು ಚೆಲುವೆ. ಬಾಗಲಕೋಟೆ.
ನಮ್ಮ ಕಾಲೇಜಿನಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ಕಳೆದ ಐವತ್ತು ವರ್ಷಗಳಲ್ಲಿ ದೇಶ ವಿದೇಶಗಳಲ್ಲಿದ್ದಾರೆ. ಅಂದಂದ ಬಹಳ ಗಣ್ಯ ವ್ಯಕ್ತಿಗಳಾಗಿದ್ದಾರೆ, ಬಹಳ ಕ್ಷೇತ್ರಗಳಲ್ಲಿದ್ದಾರೆ. ಅವ್ರನ್ನೆಲ್ಲ ಒಂದು ವೇದಿಕೆಗೆ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವೀಗ ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿ ಈಗ ಎರಡು ಮೂರು ಸಾವಿರ ವಿದ್ಯಾರ್ಥಿಗಳ ಮೇಲೆ ಜಾಯ್ನ್ ಆಗಿದ್ದಾರೆ. ಆ ರೀತಿಯಲ್ಲಿ ಒಂದು ನಾವು ವೆಬ್ಸೈಟನ್ನು ಓಪನ್ ಮಾಡ್ತಾ ಇದ್ದೀವಿ. ಅದ್ರ ಮೂಲಕ ವಿದ್ಯಾರ್ಥಿಗಳನ್ನು ತಲುಪಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಇದ್ರ ಮೂಲಕ ನಮ್ಮ ಸಾಗರ ಜನತೆಗೆ ಎಲ್ಲರ ಒಂದು ಸಹಕಾರದಿಂದ ಇದನ್ನು ಮಾಡ್ಬೋದು. ಸಾಗರದಲ್ಲೇ ಓದಿರುವಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ. ಅವರೆಲ್ಲರೂ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದರೆ ಅತ್ಯಂತ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಜೋಡಿಸ್ಬೋದು. ಎಲ್ಲೇ ವಿದ್ಯಾರ್ಥಿಗಳಿದ್ರೂ ನಾವು ಆ್ಯಡನ್ನು ಕೊಡ್ತೀವಿ, ನಾವು ವಾಟ್ಸಪ್ಪು ಇದ್ರ ಮೂಲಕ ನಾವು ತಲುಪಲಿಕ್ಕೆ ಪ್ರಯತ್ನ ಪಡ್ತೀವಿ. ನೀವೆಲ್ಲ ಜಾಯ್ನ್ ಆಗಿ ಈ ಒಂದು ಕಾರ್ಯಕ್ರಮವನ್ನು ಒಂದು ನೆನಪಿನ ಒಂದು ಕಾರ್ಯಕ್ರಮವಾಗಿ ನಮ್ಮ ಲೈಫಲ್ಲಿ ನಡೆದಿರೋ, ನಾನು ಸಹ ಈ ಕಾಲೇಜಿನ ವಿದ್ಯಾರ್ಥಿನೂ ಹೌದು, ಉಪನ್ಯಾಸಕನೂ ಹೌದು, ಪ್ರೀ ಪ್ರಾಚಾರ್ಯನೂ ಆಗಿದ್ದೀನಿ. ಅಥವಾ ಬಹಳ ಜನ ಇದ್ದಾರೆ ಅದರಲ್ಲಿ. ಅವರೆಲ್ಲ ಸೇರಿಕೊಂಡು ಒಂದು ಹಬ್ಬದ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ನಮ್ಮ ಸ ಸಿ ಬಿ ಸಿ ಎಲ್ಲ ನಮ್ಮ ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಆಸೆನೂ ಅದೇ ಆಗಿದೆ. ಅದ್ಧೂರಿಯಾಗಿ ಮಾಡೋಣ, ಅದಕ್ಕೆ ಎಲ್ಲರ ಸಹಕಾರ ಮುಖ್ಯ ಕೋರ್ತಾ ಎಲ್ಲರೂ ಇದಕ್ಕೆ ಜಾಯ್ನ್ ಆಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
Thank you.
ನಮ್ಮ ಕಾಲೇಜ್ ಸುವರ್ಣ ಸಂಭ್ರಮದ ಪ್ರಯುಕ್ತ ನಾವು ಒಂದು ಸಂಚಿಕೆಯನ್ನು ತರ್ತಾ ಇದ್ದೀವಿ, ಸುವರ್ಣ ಸಾಗರ ಅಂತೇಳಿ. ಅದಕ್ಕೆ ಆಸಕ್ತರು ಅಥವಾ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಅಥವಾ ಯಾವುದೇ ನಾಗರಿಕರು ಕಾಲೇಜಿನ ಬಗ್ಗೆ ಯಾವುದೇ ಲೇಖನಗಳನ್ನು ಕಳಿಸಿದರೆ ನಾವು ಅದನ್ನು ಸುವರ್ಣ ಸಂಚಿಕೆಯ ಸಂಚಿಕೆಯಲ್ಲಿ ನಾವು ಅದನ್ನು ಪ್ರಕಟ ಮಾಡ್ತೀವಿ. ಎಲ್ರಿಗೂ ಬರಲಿಕ್ಕೆ ಅವಕಾಶ ಇದೆ.